ಬುದ್ಧಿ ಅದೇಕೆ ಹುಟ್ಟಿತೋ ಈ ರಾಜೇಶನಲ್ಲಿ? ನಮ್ಮ ಮನೆಯ ಮಾಲೀಕರ ಮಕ್ಕಳು ಎಂದು ತಿಳಿದುಕೊಂಡಿರುವ ನಮ್ಮ ಮಾಲೀಕರ ಮಗಳಿಗೆ ಇಂಥ ದ್ರೋಹ ಗೈಯುವ ಈ ರಾಜೇಶನಿಗೆ ಎಂದೂ ಸುಖ ಸಿಗಲಾರದು. ಊಟದ ಟೈಮ್ ಆಯ್ತು, ನಾನು ಊಟ ಮಾಡಿ ಮಿಲ್ಲಿನ ಕೆಲಸಕ್ಕೆ ಹೋಗಬೇಕು. ನಮಸ್ಕಾರ ನಮಸ್ಕಾರ.
ಯಾರು? ಸೋಮು ಏನಪ್ಪ, ಎಷ್ಟು ಸೊರಗಿದೆಯಲ್ಲ, ಮೈಯಲ್ಲಿ ಆರಾಮಿಲ್ಲವೇ? ಸರಸ್ವತಿ, ನಮ್ಮ ಮಿಲ್ಲಿನ ಕೆಲಸಗಾರರಲ್ಲಿ ಇವನಂತ ವಿಶ್ವಾಸಗಳೇ ಮತ್ತೊಬ್ಬರಿಲ್ಲ. ಪಾಪ ಇವರ ತಂದೆಯವರು ಸರಸ್ವತಿ, ಪಾಪ ಇವರ ತಂದೆಯವರು ನಮ್ಮ ಮಿಲ್ಲಿನಲ್ಲಿ ಕೆಲಸಕ್ಕಿಟ್ಟಿದ್ದಾರೆ.
ಅಪ್ಪ, ಇವರನ್ನು ನೋಡಿದ್ರೆ ತುಂಬಾ ಓದಿಕೊಂಡವರಂತ ಕಾಣ್ತಾ ಇದೆ ಅಲ್ವೇನಪ್ಪ?
ಸರಸ್ವತಿ ಬಿ ಎವರೆಗೆ ಓದಿದ, ಮುಂದೆ ಕಲಿಸುವುದ ಆಗದಂತೆ ಅವರ ತಂದೆಯವರು ನಮ್ಮ ಮಿಲ್ಲಿನಲ್ಲಿ ಕೆಲಸಕ್ಕಿಟ್ಟಿದ್ದಾರೆ. ಪಾಪ ಅವರ ತಂದೆಯವರು ಬಹಳ ತುಂಬಾ ಒಳ್ಳೆಯವರು. ಏನೋ ದುರ್ದೈವಕ್ಕೆ ವಶರಾಗಿ ಒಂದು ಕಾಲ್ ಮೋಟಾರ್ ಆಕ್ಸಿಡೆಂಟ್ ಆಗಿ ಹೋಗಿಬಿಟ್ಟಿದೆ. ಅಂದಿನಿಂದ ಇವರ ಜೀವನ ಬಹಳ ತುಂಬಾ ಕಷ್ಟವಾಗಿದೆ ಅಮ್ಮ, ತುಂಬಾ ಕಷ್ಟವಾಗಿದೆ.
ಅಪ್ಪ, ಆ ದೇವರ ಸೃಷ್ಟಿ ಯಾವ ರೀತಿ ಇದೆ ಅಂತ ನೀನೇ ನೋಡ್ದಿಲ್ಲ, ತುಂಬಾ ವಿಚಿತ್ರವಾಗಿದೆ ನೋಡು. ಸಜ್ಜನರಿಗೆ ಸಾಕಷ್ಟು ಕಷ್ಟ ಕೊಟ್ಟು ಅವರನ್ನು ಪರೀಕ್ಷೆ ಮಾಡ್ತಾರೆ ಆ ದೇವರು. ಆದ್ರೆ ನಾವು ಮಾತ್ರ ಪರೀಕ್ಷೆಯಲ್ಲಿ ಗಟ್ಟಿಯಾಗಿ ನಿಂತು ಸತ್ಯ, ನ್ಯಾಯ, ನೀತಿಯಿಂದ ಬಾಳಿದಾಗ ಮಾತ್ರ ಆ ಕಷ್ಟದಿಂದ ಹೊರಬರಲು ಸಾಧ್ಯ. ಇಲ್ಲವಾದ್ರೆ ಈ ಸಂಸಾರದಲ್ಲಿ ಎಷ್ಟೊಂದು ಕಷ್ಟಗಳು ಉದ್ಭವ ಆಗುತ್ತೋ ಗೊತ್ತಾಗುದಿಲ್ಲ ಅಪ್ಪ.
ನಿಜ ಸರಸ್ವತಿ ದೇವಿಯವರೇ, ವಿಧಿಯ ವಕ್ರ ದೃಷ್ಟಿಗೆ ಸಿಲುಕಿದ ನಮ್ಮ ಬಾಳು ಎಂಥ ಕಷ್ಟ ಬಂದರೂ ನಮ್ಮಲ್ಲಿರುವ ಧರ್ಮ ಒಂದೇ ನಮ್ಮನ್ನು ಕಾಪಾಡುತ್ತದೆ.
ಮತ್ತೇಕೆ ನಡೀತೀಯಪ್ಪ? ನಮ್ಮ ಕಾರು ಈಗ ಮಿಲ್ಲಿನ ಕಡೆ ಹೋಗುತ್ತದೆ, ನಮ್ಮ ಕಾರಿನಲ್ಲಿ ಬಂದು ಬಿಡು.
ಬೇಡ ಶ್ರೀಮಂತರೇ, ನಾನು ನಡೆಯುತ್ತಾ ಹೋಗುತ್ತೇನೆ.
ನೋಡಿ, ದಿನ ಕಾಲ್ನಡಿಗೆ ಹೋಗೋದಂತೂ ಇದ್ದೇ ಇದೆ. ಇವತ್ತು ಮಾತ್ರ ನೀವು ನಮ್ಮ ಕಾರ್ನಲ್ಲಿ ಬರ್ಲೇಬೇಕು.
ನಾನು ನಡೆಯುತ್ತಾ ಬರುತ್ತಿದ್ದೆ ಶ್ರೀಮಂತರೇ.
ಇದರಲ್ಲಿ ಏನು ಬಂತು? ಪಾಪ, ದಿನಾಲು ನಾಲ್ಕು ಮೈಲಿ ನಡುತ್ತಾ ಮಿಲ್ಲಿಗೆ ಹೋಗುವುದು ಬರುವುದು ಮಾಡ್ತಿದ್ದ. ಈ ಸಲ ಆದರೂ ನಿಮ್ಮ ತಂದೆಯವರಿಗೆ ಹೇಳಿ ಎಂದು ಬೈಸಿಕಲ್ ಆದ್ರೂ ಕೊಡಿಸುತ್ತೇನೆ.
ಅಪ್ಪ, ಅವರ ತಂದೆಯವರು ಕೊಡದೆ ಹೋದ್ರು ನೀನು ಮಾತ್ರ ಇವರಿಗೆ ಕೊಡಿಸ್ಲೇಬೇಕು. ಪಾಪ ಕೆಲಸಕ್ಕೆ ಕಾಲ್ನಡಿಗೆಲೆ ಬರ್ತಾ ಇದ್ದಲ್ಲ, ಎಷ್ಟೊಂದು ತೊಂದರೆ ಆಗುತ್ತೆ ಅಂತ ನಿನಗೆ ಗೊತ್ತಿದೆಯಲ್ಲಪ್ಪ.
ಶ್ರೀಮಂತರೇ, ದಯವಿಟ್ಟು ನನಗೆ ಸೈಕಲ್ ಕೊಂಡು ಕೊಡುವ ಬದಲು ನಮ್ಮ ತಮ್ಮನ ಪರೀಕ್ಷೆಗೆ ಫೀ ಕಟ್ಟಲು ಹಣ ಬೇಕಾಗಿದೆ. ಅದನ್ನು ಕೊಟ್ಟರೆ ತುಂಬಾ ಉಪಕಾರವಾಗುತ್ತದೆ. ಮೇಲಾಗಿ ಎಂ ಎ ಪರೀಕ್ಷೆ ಮುಗಿಯಿತು ಅಂದ್ರೆ ನನ್ನ ತಮ್ಮನಿಗೆ ದೊಡ್ಡ ನೌಕರಿ ಬರುತ್ತದೆ.
ನೋಡಿದ ಸರಸ್ವತಿ, ಈ ಸೋಮಶೇಖರನ ಹಿರಿದಾದ ಗುಣ, ಮಲತಮ್ಮನೆಂಬ ಭಾವನೆ ಸ್ವಲ್ಪ ಆದ್ರೂ ಇದೆಯಾ ಇವನಲ್ಲಿ?
ಅಪ್ಪ ನೋಡು, ಅವರಿಗೆ ಸ್ವಾತಂತ್ರ್ಯವಾಗಿ ಇದ್ದಾರಂತ ನನಗೂ ತುಂಬಾ ಸಂತೋಷ ಆಗ್ತಾ ಇದೆ. ಆದ್ರೆ ಇಷ್ಟವರು ಕಲ್ತರು ಕೂಡ ಆದ್ರೆ ಫೀ ತುಂಬಲು ಹಣ ಇಲ್ಲದಾಗ ಅವರ ತಮ್ಮನಿಗೋಸ್ಕರವಾಗಿ ಇಷ್ಟೊಂದು ಕಷ್ಟ ಪಡ್ತಾ ಇದ್ದಾರೆ. ಆದಷ್ಟು ಬೇಗ ಅವ್ರಿಗೆ ಹಣವನ್ನು ನೀನು ಕೊಡ್ಲೇಬೇಕು. ಇಂಥ ಒಳ್ಳೆ ಗುಣವನ್ನು ನೋಡಿದ್ರೆ ನನಗಂತೂ ಹಿಡಿಸಲಾರದಷ್ಟು ಸಂತೋಷ ಆಗ್ತಾ ಇದೆಯಪ್ಪ, ತುಂಬಾ ಸಂತೋಷ ಆಗ್ತಾ ಇದೆ. ಹಾ ಅಪ್ಪ, ತುಂಬಾ ಟೈಮ್ ಆಯ್ತು, ಹೋಗೋಣವೇ?
ಸೋಮು, ನಮ್ಮ ಜೊತೆ ಬಾ, ನಿನಗೆ ಹಣ ಕೊಡುತ್ತೇನೆ. ಮಿಲ್ಲಿನವರೆಗೆ ನನ್ನ ಜೊತೆ ಬಾ, ನಾನು ನಿನ್ನ ಇಳಿಸಿ ನಾನು ಮನೆಗೆ ಹೋಗುತ್ತೇನೆ.
ಬೇಡ ಶ್ರೀಮಂತರೇ, ನಾನು ನಡೆಯುತ್ತಾ ಬರುತ್ತೇನೆ.
ನೋಡಿ, ದಿನ ನಡೆಯುವಂತೆ ಇದ್ದೇ ಇದೆ. ಇವತ್ತು ನಮ್ಮ ಕಾರ್ನಲ್ಲಿ ಬರ್ಲೇಬೇಕು. ನಡೀರಿ ಹೋಗೋಣ.
ಆಯ್ತು, ಬನ್ನಿ.
ಸೋಮು, ನನ್ನ ಮಗಳು ಸರಸ್ವತಿ ಕಾರು ಡ್ರೈವಿಂಗ್ ಬಹಳ ಚೆನ್ನಾಗಿ ಮಾಡೋಳು. ಅಮ್ಮ, ಕಾರು ಚಲೋ ಮಾಡು, ಈ ಸೋಮಶೇಖರ ಕರೆದುಕೊಂಡು ಮನೆಗೆ ಹೋಗೋಣ.
ಆಯ್ತು ನಡಿ ಡ್ಯಾಡಿ.
ಆಯ್ತು ಶ್ರೀಮಂತರೇ, ನಡ್ರಿ.
ಸರಸ್ವತಿ, ಇಲ್ಲಿ ನೆರೆದಂತ ಎಲ್ಲ ನನ್ನ ಜಮನಗಟ್ಟಿ ಬಂಧುಗಳಿಗೆ ಕೈ ಮುಗಿದು ಕೇಳಿಕೊ.
ಹಾ ಹೇಳಿ ಅಪ್ಪ.
ಹೋಗಿ ಬರ್ತೇವೆ, ನಮಸ್ಕಾರ.